ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ. ನೀವು ಹೇಗಿದ್ದೀರಾ ಎಲ್ಲರೂ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡು ಇದ್ದೀನಿ. ನಾನು ಆರಾಮಾಗಿದ್ದೀನಿ. ನಾನು ಇಲ್ಲಿ ಒಂದು ವೆಜಿಟೇಬಲು ಮಿಕ್ಸಡ್ ಪುಲಾವ್ ಮಾಡ್ತಾ ಇದ್ದೀನಿ ನೋಡಿ. ನಾನು ಇದು ಕಲ್ತಿರೋದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದೇ ಥರ ಮಾಡ್ತಾಯಿದ್ದೀನಿ. ಆವಾಗ ಯಾವ ಯೂಟ್ಯೂಬು ಇಲ್ಲ, ಏನೂ ಇಲ್ಲ. ಯಾವುದೋ ಒಂದು ಪ್ರಜಾವಾಣಿಯಲ್ಲಿ ಬಂದಿರೋದು, ಅದನ್ನು ಬರ್ಕೊಂಡು ಕಲ್ತ್ಕೊಂಡಿದ್ದು ನಾನು.
ಹೀರೋ ಕಾಮಧೇನು ಬಂದಂತ.
ನೋಡಿ, ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡಬೇಡಿ. ಇವಾಗ ಒಂದು ಚಿಕ್ಕದು ಕಡಾಯಿ ಇಟ್ಕೊಂಡಿದ್ದೀನಿ. ನಾನು ಎಲ್ಲ ಹಚ್ಚಿ ಇಟ್ಕೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ತರಕಾರಿ ಪ್ರತಿಯೊಂದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದೆರಡು ಚಮಚ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಗೆ ಬಿಸಿ ಆಗ್ತಾ ಇದ್ದಾಗೆ ಚಕ್ಕೆ, ಆಮೇಲೆ ಎರಡು ಕಾಳು ಮೆಣಸು, ಎರಡು ಮೆಂತ್ಯ ಕಾಳು, ಎರಡಂದರೆ ಒಂದು ಹತ್ತು ಹದಿನೈದು ಕಾಳು ಮೆಣಸು, ಒಂದು ಐದು ಏಳೆಂಟು ಮೆನ್ ಮೆಂತ್ಯ, ಆಮೇಲೆ ಚಕ್ಕೆ, ಲವಂಗ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ಈ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಆಮೇಲೆ ಶುಂಠಿ ಹಚ್ಚಿ ಇಟ್ಕೊಂಡಿದ್ದೀನಿ ಒಂದು ಅರ್ಧ ಇಂಚು. ನೋಡಿ, ಇದೆಲ್ಲ ಹಸಿ ವಾಸನೆ ಹೋಗಿ ಈರುಳ್ಳಿ ಇಷ್ಟನ್ನು ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು ಫ್ರೆಂಡ್ಸ್, ಸಣ್ಣ ಉರಿಯಲ್ಲಿ. ಇದು ಮಾಡ್ತಾ ಇದ್ದರೆ ಇದು ಫ್ರೈ ಆಗಿರುತ್ತೆ ನೋಡಿ. ಆವಾಗ ಹಸಿಮೆಣ್ಸಿನ್ಕಾಯಿ ಒಂದು ನಾಲ್ಕು ಹಾಕಿದ್ದೀನಿ. ಇದನ್ನು ಹಸಿ ವಾಸನೆ ಹೋಗಬೇಕು. ಇವಾಗ ಒಬ್ಬೊಬ್ರು ಏನು ಮಾಡ್ತಾರೆ, ಎಲ್ಲ ಸಾಮಾನನ್ನು ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಿ ರುಬ್ಬಿ ಆಮೇಲೆ ಕೊನೆಯಲ್ಲಿ ಕುಕ್ಕರಲ್ಲಿ ಫ್ರೈ ಮಾಡ್ತಾರೆ ಒಗ್ಗರಣೆ ಟೈಮಲ್ಲಿ. ನಾನು ಆ ಥರ ಮಾಡಲ್ಲ. ಇದನ್ನು ಹಸಿ ವಾಸನೆ ಹೋಗೋ ತನಕನೂ ಫ್ರೈ ಮಾಡಿಕೊಂಡು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊತೀನಿ. ಆವಾಗಲೇ ನೋಡಿ ಡಿಫ್ರೆಂಟಾಗಿ ಟೇಸ್ಟ್ ಇರೋದು. ಯಾವಾಗಲೂ ನಾನು ಇದೇ ಥರ ಮಾಡೋದು. ಮತ್ತು ಯಾವ್ದ್ಯಾವುದು ಹೊಸ ಹೊಸ ರೆಸಿಪಿ ಎಲ್ಲ ಯಾರು ಹೇಳಿದರು ಅದು ಮಾಡಲ್ಲ, ಯಾಕಂದರೆ ನನಗಿದು ಇಷ್ಟ ಆಗಿದೆ. ಉದುರು ಉದುರು ಉದುರಾಗಿ ಬರುತ್ತೆ ಬಾಸುಮತಿ ರೈಸು. ಒಂದೆರಡು ಲೋಟ ಚೆನ್ನಾಗಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. ಈವಾಗ ಮತ್ತೆ ಕೊತ್ತಂಬರಿ ಸ್ವಲ್ಪ, ಪುದೀನ ಒಂದು ಹಿಡಿ, ಕೊತ್ತಂಬರಿ ಒಂದು ಹಿಡಿ ಇಷ್ಟು ಹಾಕ್ಬಿಟ್ಟು ಇದನ್ನು ಬಾಡಿಸ್ಬಿಡ್ತೀನಿ. ತುಂಬ ಏನು ಇದನ್ನು ಫ್ರೈ ಮಾಡಲ್ಲ, ಇದು ಸ್ವಲ್ಪ ಬಾಡಿಸಿದರೆ ಸಾಗುತ್ತೆ. ಹಸಿ ವಾಸನೆ ಸ್ವಲ್ಪ ಹೋದರೆ ನೋಡಿ ಇದು ಚೆನ್ನಾಗಿ ಬಂದಿದೆ. ಇವಾಗ ಎಲ್ಲ ಮಸಾಲನೂ ಫ್ರೈ ಆಗಿದೆ, ಹಾಗಾಗಿ ತುಂಬ ಚೆನ್ನಾಗುತ್ತೆ ಫ್ರೆಂಡ್ಸ್. ಒಂದು ಸರ್ತಿ ಈ ಥರ ಮಾಡಿ ನೋಡಿ ಹೇಗಾಗುತ್ತೆ ಅಂತ. ಡೈರೆಕ್ಟ್ ಹಸಿ ಹಸಿನೇ ಸ ಮಸಾಲ ನಾವು ರೆಡಿ ಮಾಡೋದಕ್ಕಿಂತ ಯಾವುದೇ ಒಂದು ಪದಾರ್ಥ ಸಾಂಬಾರು ಎಲ್ಲಿ ಯಾವುದಕ್ಕಾದರೂ ಈ ಥರ ಫ್ರೈ ಮಾಡಿ ಮಾಡಿದರೆ ಅದು ತುಂಬ ಚೆನ್ನಾಗಿರುತ್ತೆ ನೋಡಿ. ಆಯಿತು, ಅದು ತಣ್ಣಗೆ ಇಟ್ಕೊಂಡಿದ್ದೀನಿ. ಈವಾಗ ಒಂದು ಕುಕ್ಕರ್ಗೆ ಒಂದೆರಡು ಚಮಚ ಎಣ್ಣೆ ಹಾಕಿದ್ದೀನಿ. ಹಾಗೆ ಬೇಕಂದರೆ ಒಂದು ಚಮಚ ತುಪ್ಪನೂ ಹಾಕ್ಬೋದು. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ರುಬ್ಬಿ ಆ ಕಡೆ ಇಟ್ಕೊಂಡಿದ್ದೀನಿ, ತರಕಾರಿ ಹಚ್ಚಿ ಈ ಕಡೆ ಇಟ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಏನು ಮಾಡಬೇಕು, ಒಂದು ಸ್ವಲ್ಪ ಚಕ್ಕೆ, ಆಮೇಲೆ ಪುಲಾವ್ ಎಲೆ, ಆಮೇಲೆ ಈರುಳ್ಳಿ, ಇಷ್ಟೇ ನಾನು ಹಾಕೋದು ಇದಕ್ಕೆ. ಪುಲಾವ್ ಎಲೆ, ಒಂಚೂರು ಚಕ್ಕೆ, ಒಂದೇ ಒಂದು ಏಲಕ್ಕಿ ಎಸಳು, ಏಲಕ್ಕಿ ಇಲ್ಲ ಲವಂಗ, ಲವಂಗ ಏಲಕ್ಕಿ ರುಬ್ಬಕ್ಕೆ ಹಾಕಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಒಗ್ಗರಣೆ ಜೊತೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಯಾವತ್ತಾದರೂ ಒಂದಿನ ಮಾಡಿ ನೋಡಿ. ಇಲ್ಲ ಅಂದರೆ ನಾನು ಮಾಡಿರೋದು ಹೇಗಿದೆ ಅಂತ ಕಮೆಂಟ್ಸ್ ಹಾಕಿ. ಒಂದೇ ಒಂದು ಟೊಮೆಟೊ ಹಚ್ಚಿ ಇಟ್ಕೊಂಡಿದ್ದೀನಿ, ಯಾಕಂದರೆ ಆಮೇಲೆ ಕೊನೆಯಲ್ಲಿ ನಾನು ಲಿಂಬೆಹಣ್ಣು ರಸ ಹಾಕ್ತೀನಿ. ಅದು ಏನಂದರೆ ಉದುರು ಉದುರು ಉದುರಾಗಿ ಬರುತ್ತೆ. ಎಲ್ಲ ಆದಮೇಲೆ ಕೊನೆಯಲ್ಲಿ ಒಂದು ಅರ್ಧ ಸ್ಪೂನು ಹಾಕಬೇಕಷ್ಟೆ. ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಬೇಕಾದರೆ ಕುಕ್ಕರ್ ಮುಚ್ಚೋದ್ರೊಳಗೇ ಉಪ್ಪೆಲ್ಲ ನೋಡ್ಕೋಬೇಕು. ಆಮೇಲೆ ಓಪನ್ ಮಾಡಿದ ಮೇಲೆ ಉಪ್ಪು ಹಾಕಿದ್ರೆ ಅದು ಹೊಂದ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಹಾಗೆ ನೋಡಿ ಕುದಿ ಇದಾಗ್ತಾಯಿದೆ, ಬೇಯ್ತಾ ಇದೆ. ಸ್ವಲ್ಪ ಬೀನ್ಸು, ಕ್ಯಾರೆಟು ಎಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ಮತ್ತು ಸೋಯಾ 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 ಇದೆಯಲ್ಲ, ಸೋಯಾ ಬಾಲ್ಸು, ಅದನ್ನು ನೆನೆ ಹಾಕಿದ್ದೀನಿ. ಅದು ಹಾಕಿದರೆ ಏನು ಸೂಪರ್ ಆಗುತ್ತೆ. ಒಬ್ಬೊಬ್ಬರು ಬೀಟ್ರೂಟ್ ಹಾಕ್ ಇದು ಹಾಕ್ತಾರೆ, ಬ್ರೆಡ್ ಹಾಕ್ತಾರೆ, ಬ್ರೆಡ್ ಪೀಸ್ ಮಾಡಿ ಹಾಕ್ತಾರೆ. ನಾನು ಸೋಯಾ ಹಾಕಿದ್ದೀನಿ.
ಒಂದು ಬಟಾಣಿ ಕೆಳಗೆ
ಇವಾಗ ಹಚ್ಚಿ ಇಟ್ಕೊಂಡಿರೋ ಕ್ಯಾರೆಟ್ ಹಾಕಿದ್ದೀನಿ, ನಂತರ ಬೀನ್ಸು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದು ನೋಡಿ ಸೋಯಾ ಸೋಯಾ ಬಾಲ್ ಅಂತಾರೆ ಒಬ್ಬೊಬ್ಬರು. ಅದು ಸೋಯಾ ತುಂಬ ಪ್ರೋಟೀನ್ ಇರುತ್ತೆ ಫ್ರೆಂಡ್ಸ್.
ಒಂದು ಎರಡು ಹಾಕ್ಬೇಕಾ?
ಇದರಲ್ಲಿ ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಸಾಕು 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 ತರಕಾರಿ ಅದು ಸೋಯಾ ಹಾಕಿದ್ದು.
ನಾನ್ ವೆಜ್ ತಿನ್ನುವರಿಗಂತೂ ಇದು ಸೇಮ್ ಅದ್ರ ಥರನೇ ಬರುತ್ತೆ. ಸ್ವಲ್ಪ ಬಟಾಣಿ ಹಾಕ್ತೀನಿ. ಹಾಗಾಗಿ ಆಯಿತು, ಈಗ ಆಲ್ಮೋಸ್ಟ್ ಎಲ್ಲ ಮಿಕ್ಸ್ ಆಯಿತು ತರಕಾರಿಗಳು. ಈಗ ನಾನು ಅದು ಮಸಾಲ ರುಬ್ಬಿ ಇಟ್ಕೊಂಡಿದ್ದೀನಲ್ಲ, ಒಂದು ಸ್ವಲ್ಪ ಮುಚ್ಚಿಟ್ಟೆ. ಅಂದರೆ ತರಕಾರಿ ಸ್ವಲ್ಪ ಬೇಯಬೇಕಲ್ಲ ಕಾಲು ಭಾಗ. ಇವಾಗ ಮಸಾಲ ನಾನು ಫ್ರೈ ಆಗಿ ಅದು ಮಾಡಿಟ್ಟು ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಅದನ್ನು ರುಬ್ಕೊಂಡು ಬರ್ತೀನಿ. ಸ್ವಲ್ಪ ನೀರು ಹಾಕಿಬಿಟ್ಟು, ಒಬ್ಬೊಬ್ಬರು ತೆಂಗಿನಕಾಯಿ ಹಾಕ್ತಾರೆ, ನಾನು ತೆಂಗಿನಕಾಯಿ ಹಾಕಲ್ಲ, ಅದು ತಳ ಹಿಡಿದು ಬಿಡುತ್ತೆ ಅಂತ ತೆಂಗಿನಕಾಯಿ ಹಾಕಲ್ಲ. ಹಾಕಿದರೂ ಟೇಸ್ಟ್ ಇರುತ್ತೆ ಒಂದೆರಡು ಹೋಳು.
ನೋಡಿ, ಸುಲ್ಲ ಬೆಂದೋಗಿದೆ ತರಕಾರಿಗಳು. ಇವಾಗ ಮಸಾಲ ರುಬ್ಬಿದ್ದು ಇವಾಗ ಹಾಕಬೇಕಾಗುತ್ತೆ ನೋಡಿ. ಇವಾಗ ನಾವು ನಾನು ಎರಡು ಗ್ಲಾಸ್ ಅಕ್ಕಿ ಹಾಕಿದ್ದೀನಿ ಬಾಸುಮತಿ ರೈಸು. ಅದಕ್ಕೆ ನಾಲ್ಕು ಗ್ಲಾಸ್ ನೀರು ಹಾಕಬೇಕು. ಈ ಮಸಾಲ ಸೇರಿ ನಾಲ್ಕು ಗ್ಲಾಸ್, ಇದು ಒಂದು ಗ್ಲಾಸ್ ಆಗಿದೆ. ಇನ್ನು ಮಿಕ್ಸಿ ಜಾರ್ ತೊಳೆದುಬಿಟ್ಟು ಅದೊಂದು ಮೂರು ಗ್ಲಾಸ್ ಹಾಕಿದರೆ ಆಮೇಲೆ ನಾಲ್ಕು ಗ್ಲಾಸ್ ಆಗುತ್ತೆ. ಯಾಕಂದರೆ ಅಕ್ಕಿ ಸ್ವಲ್ಪ ನೆನೆಸಿರ್ತೀನಲ್ಲ. ಇವಾಗ ನೋಡಿ, ನೆನೆಸಿ ಇಟ್ಟಿರೋ ಅಕ್ಕಿನ ಹಾಕ್ತೀನಿ. ಎರಡೆರಡು ಗ್ಲಾಸ್ ಬಾಸುಮತಿ ರೈಸು. ಈ ಅಕ್ಕಿ ಸಮೇತ ಇದ್ರ ಜೊತೆನೇ ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಸ್ವಲ್ಪ ಎಲ್ಲ ಮಗ್ಚಿದಾಗ ಹಾಗೆ ಫ್ರೈ ಆಗುತ್ತಲ್ಲ, ಅದು ಫ್ರೈ ಆಗಿದೆ ಅದು. ಇವಾಗ ಕೊನೆಯಲ್ಲಿ ಮಿಕ್ಸಿ ಜಾರ್ ತೊಳೆದ್ಬಿಟ್ಟು ಮೂರು ಗ್ಲಾಸ್ ನೀರು ಹಾಕಿದ್ದೆ ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ಯಾಕೆ ಬಾಸುಮತಿ ರೈಸು ನೀರು ಜಾಸ್ತಿ ಬೇಕಾಗಲ್ಲ, ಸಿಟಿನೂ ಜಾಸ್ತಿ ಬೇಕಾಗಲ್ಲ. ಇದು ಎರಡೇ ಎರಡು ಸಿಟಿ ಹಾಕಿದರೆ ಸಾಕು. ಆಯಿತು, ಎಲ್ಲ ಕರೆಕ್ಟಾಯಿತು. ಇವಾಗ ಹೊಂದ್ಕೊಂಡಿದೆ. ಇವಾಗ ಏನು ಮಾಡ್ತೆ, ಸ್ವಲ್ಪ ಕುದೀತಾ ಇರುತ್ತಲ್ಲ, ಸ್ವಲ್ಪ ಉಪ್ಪು ಕಮ್ಮಿ ಆದರೆ ಹಾಕಿಬಿಟ್ಟಿದ್ದೀನಿ. ಇವಾಗ ಕುದೀತಾ ಇರುತ್ತೆ ನೋಡಿ, ನೋಡಿದರೆ ತಿನ್ನಬೇಕನ್ಸುತ್ತೆ. ಒಂದು ಅರ್ಧ ಲಿಂಬೆಹಣ್ಣೆ ಅಲ್ಲಿ ಕಾಲು ಭಾಗ ರಸ ಹಾಕ್ತೀನಿ. ಅದು ನನಗೆ ಏನಂದರೆ ಅದು ಉದುರುದ್ರಾಗಿ ಬರುತ್ತೆ ಅಂತ ನೋಡಿ ನೀವು, ಆ ಥರ ಬರುತ್ತೆ ಅದು. ತುಂಬ ಒಂದಕ್ಕೊಂದು ಹಿಡಿಯೋದೇ ಇಲ್ಲ. ಎರಡೇ ಎರಡು ಸಿಟಿ ಹಾಕ್ತೀನಿ ನೋಡಿ ಫ್ರೆಂಡ್ಸ್, ಅಷ್ಟೆ. ಇವಾಗ ಆಯಿತು, ಸಿಟಿ ಎಲ್ಲ ಹೋಗಿದೆ. ಎಲ್ಲ ಓಪನ್ ಮಾಡ್ತೀನಿ ನೋಡಿ ಹೆಂಗೆ ಬಂದಿದೆ ನೋಡಿ. ತುಂಬ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್. ನೋಡಿದರೆ ಹಾಗೆ ತಟ್ಟೆಗೆ ಹಾಕ್ಕೊಂಡು ತಿನ್ನಬೇಕನ್ಸುತ್ತೆ. ಇದಕ್ಕೆ ಒಂದು ರಾಯ್ತ ಮಾಡ್ತೀನಿ. ಆಮೇಲೆ ಸೌತೆಕಾಯಿ ಎಲ್ಲ ಈರುಳ್ಳಿ ಎಲ್ಲ ಹಾಕಿಬಿಟ್ಟು ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ಸರ್ತಿ ಮಾಡಿ ನೋಡಿ, ಇಷ್ಟ ಆದರೆ ಮಾಡಿ ಫ್ರೆಂಡ್ಸ್, ಇಲ್ಲ ಅಂದರೆ ನಾನು ಮಾಡಿರುವಂಥ ಈ ಪುಲಾವು ರೆಸಿಪಿಗೆ ಲೈಕು ಸಬ್ಸ್ಕ್ರೈಬು ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ.